Hello everyone, welcome to Jnanarashi channel. ಈ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Savi Kannada ಪಠ್ಯಪುಸ್ತಕದ ಪದ್ಯ ಒಂದು ಬಣ್ಣದ ಹಕ್ಕಿ ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಮೊದಲಿಗೆ ಪದಗಳ ಅರ್ಥ. ವೇಳೆ, ಕಾಲ, ಸಮಯ. ಹಚ್ಚು, ಸೇರಿಸು, ಅಂಟಿಸು. ಪುಚ್ಚ, ಹಕ್ಕಿಯ ಗರಿ ಅಥವಾ ಪುಕ್ಕ. ನೆತ್ತಿ, ತಲೆಯ ಮಧ್ಯಭಾಗ. ಹಿಂಗಡೆ, ಹಿಂದೆ. ಅಭ್ಯಾಸ ಅ, ಪದ್ಯದ ಮುಂದಿನ ಸಾಲುಗಳನ್ನು ಹೇಳಿ. Say the next line of the poem. First, ಗೆಳೆಯರು ಆಡಲು ಯಾರೂ ಇಲ್ಲ, ಕಳೆಯುವುದೆಂತು ವೇಳೆಯನೆಲ್ಲ. ಸೆಕೆಂಡ್, ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು. ಥರ್ಡ್, ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು. ಫೋರ್ತ್, ನಾನೂ ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ. ಈ ಪ್ರಶ್ನೆಗಳಿಗೆ ಒಂದು ಪದದಲ್ಲಿ ಉತ್ತರ ಬರೆಯಿರಿ. Answer the following questions in one word. ಪ್ರಶ್ನೆ ಒಂದು, ಮಗು ಯಾವ ಹಕ್ಕಿಯನ್ನು ಕರೆಯುತ್ತಿದೆ? ಉತ್ತರ, ಮಗು ಬಣ್ಣದ ಹಕ್ಕಿಯನ್ನು ಕರೆಯುತ್ತಿದೆ. ಪ್ರಶ್ನೆ ಎರಡು, ಅವ್ವ ಎಲ್ಲಿಗೆ ಹೋಗಿಹಳು? ಉತ್ತರ, ಅವ್ವ ನೀರಿಗೆ ಹೋಗಿಹಳು. ಪ್ರಶ್ನೆ ಮೂರು, ಮಗು ತಿನ್ನಲು ಏನನ್ನು ಕೊಡಿಸುವೆನು ಎಂದಿತು? ಉತ್ತರ, ಮಗು ತಿನ್ನಲು ಹಣ್ಣನ್ನು ಕೊಡಿಸುವೆನು ಎಂದಿತು. ಪ್ರಶ್ನೆ ನಾಲ್ಕು, ಮಗು ಇಬ್ಬರೂ ಕೂಡಿ ಯಾವ ಕಡೆಗೆ ಹಾರುವ ಬಾ ಎಂದು ಕರೆಯಿತು? ಉತ್ತರ, ಮಗು ಇಬ್ಬರೂ ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ ಎಂದು ಕರೆಯಿತು. ಈ ಆವರಣದಲ್ಲಿ ಇರುವ ಪದಗಳಲ್ಲಿ ಸೂಕ್ತ ಪದ ಆರಿಸಿ ಖಾಲಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. Choose the correct word and fill in the blanks. First, ಬಾಬಾ ನನಗೂ ಹಾಡಲು ಕಲಿಸು. ಬಾಬಾ ನನಗೂ ಹಾಡಲು ಕಲಿಸು. ಸೆಕೆಂಡ್, ಅಪ್ಪನು ಪೇಟೆಗೆ ಹೋಗಿಹನು. ಅಪ್ಪನು ಪೇಟೆಗೆ ಹೋಗಿಹನು.
ಥರ್ಡ್, ನನಗೂ ಎರಡು ರೆಕ್ಕೆಯ ಹಚ್ಚು. ನನಗೂ ಎರಡು ರೆಕ್ಕೆಯ ಹಚ್ಚು. ಫೋರ್ತ್, ನೆತ್ತಿಯ ಮೇಲೆ ಜುಟ್ಟನು ಹಚ್ಚು. ನೆತ್ತಿಯ ಮೇಲೆ ಜುಟ್ಟನು ಹಚ್ಚು. ಫಿಫ್ತ್, ಮುಗಿಲಿನ ಕಡೆಗೆ ಹಾರುವ ಬ. ಮುಗಿಲಿನ ಕಡೆಗೆ ಹಾರುವ ಬ. ಈ ಈ ಪ್ರಾಸಪದಗಳನ್ನು ಹೇಳು. Say the rhyming words. First, ಹಾಡಲು ಹಾರಲು. ಸೆಕೆಂಡ್, ಹಚ್ಚು ಚುಚ್ಚು. ಥರ್ಡ್, ಅಲ್ಲಿಂದಿತ್ತ ಇಲ್ಲಿಂದತ್ತ. Thanks for watching. If you like this video, please like, share and subscribe Jnanarashi channel. Thank you.